ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾನು ಕಂಟಿನ್ಯೂಸ್ ಆಗಿ ಮಹಾಲಕ್ಷ್ಮಿ ಬಗ್ಗೆ ಹೇಳ್ತಾ ಬರ್ತಿದ್ದೀನಿ. ಯಾಕೆ ಲಕ್ಷ್ಮಿ ಇದ್ರೇ ನಾವು ಆ ಜೀವನ, ಇಲ್ಲ ಅಂತಂದರೆ ನಾವು ಯಾವುದಕ್ಕೂ ಜನಕ್ಕೆ ಕಣ್ಣಿಗೆ ನಾವು ಕಾಣಿಸೋದೇ ಇಲ್ಲ. ಅದು ಸ್ವಂತದವ್ರು ಆಗ್ಬೋದು, ಬೆನ್ನಿಂದ ಹುಟ್ಟಿದವರು ತಾಯಿ ಆಗ್ಬೋದು, ಅಣ್ಣ ಆಗ್ಬೋದು, ಇನ್ನು ಮಕ್ಕಳಾಗ್ಬೋದು, ಗಂಡ ಆಗ್ಬೋದು, ಹೆಂಡತಿ ಆಗ್ಬೋದು, ಪ್ರತಿಯೊಂದರಲ್ಲೂ ಅಷ್ಟೇ. ಅಲ್ಲಿ ಹಣ ಇದ್ದಾಗಲೇ ಅವ್ರಿಗೆ ಗೌರವ ತಾನಾಗೆ ಹುಡ್ಕೊಂಡು ಬರುತ್ತೆ. ಆ ಹಣ ಇಲ್ಲ ಅಂತಂದರೆ ಅವ್ರ ಗುಣಕ್ಕಾಗಲಿ ಅವ್ರ ನಡೆ ನುಡಿಗೆ ಯಾವುದಕ್ಕೂ ಅಲ್ಲಿ ಒಂದು ಕವಡೆ ಕಾಸಿನ ಬೆಲೆ ಕೂಡ ಇರಲ್ಲ. ಅಂಥ ಒಂದು ನಮ್ಮ ಒಂದು ಜನಗಳ ಒಂದು ರೀತಿ ನೀತಿ ರಿವಾಜಿದೆ. ಅಂಥದಕ್ಕಾಗಿ ಒಂದು ಅವಮಾನ ಅಪಮಾನಗಳು ಮಾಡಿಕೊಂಡು ಸಾಕಾಗಿದೆ. ಏನೋ ಒಂದು ಅಷ್ಟೋ ಇಷ್ಟೋ ಒಂದು ಜೀವನದಲ್ಲಿ ನಾವು ದುಡ್ದಂಥದ್ದನ್ನೇ ಉಳಿಸ್ಕೊಂಡು ಬೆಳೆಯೋಣ ಮುಂದಕ್ಕೆ ಅನ್ನೋದಿದ್ದರೆ, ನಾನು ಕಳೆದ ವಿಡಿಯೋಲಿ ಹೇಳಿದೆ, ಒಂದು ಲಕ್ಷ್ಮೀ ವಾಹನದಿಂದ ಯಾವ ರೀತಿ ಮಹಾಲಕ್ಷ್ಮಿ ನೀವು ಪ್ರಸನ್ನ ಮಾಡ್ಕೋಬೋದು. ನೀವು ದುಡ್ಡು ಬೆಳೆದಂಥ ಅಥವಾ ನೀವು ಕಳ್ಕೊಂಡಂಥ ವಸ್ತು ಅಥವಾ ನೀವು ದುಡ್ದಂಥ ವಸ್ತುಗಳನ್ನೇ ನಿಮ್ಮ ಹತ್ರ ಹೇಗೆ ಇಟ್ಕೊಳ್ಳೋದು ಅನ್ನೋದು ನಾನು ಹೇಳಿದೆ. ಅದನ್ನು ಉಳಿಸ್ಕೊಳ್ಳೋಕ್ಕಾದ್ರೂ ನಾವು ಒಂದು ದಾರಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಅದು ನಾನು ಹೇಳಿದ್ದೆ. ಅದು ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಬೆಳ್ಳಿಲಿ ಸ್ವಲ್ಪ ನಮಗೆ ಕಷ್ಟ ಆಗುತ್ತೆ, ಪಂಚಲೋಹದಲ್ಲಿ ಮಾಡಿಕೊಡಿ ಅಂತ. ನಾನು ಅದಕ್ಕೆ ಹಾಕೋದು ಅದೇ ಐಟಮು, ಇದಕ್ಕೆ ಹಾಕೋದು ಐಟಮು, ಅದು ನಿಮಗೆ ಗೊತ್ತಿರುತ್ತೆ. ಬೆಳ್ಳಿಲಿ ಅಂದರೆ ಭಾಳ ಬೇಗ ಕೆಲಸ ಆಗಿಬಿಡುತ್ತೆ. ಸ್ವಲ್ಪ ಪಂಚಲೋಹದಲ್ಲಿ ಅಂದರೆ ಎರಡು ಹಾಕೋದು ಒಂದೇ ಐಟಮು, ಒಂದೇ ರೀತಿ ಕೆಲಸ ಆಗುತ್ತೆ. ಆದರೆ ಬೆಳ್ಳಿಲಿ ಯಾಕೆಂದರೆ ನಿಮಗೆ ಗೊತ್ತೇ ಇರುತ್ತೆ, ಬೆಳ್ಳಿ ಅಂತಂದ್ರೇ ಮ ಚಂದ್ರ, ಆ ಚಂದ್ರ ಮನಕಾರಕ, ನಮ್ಮ ಮನಸ್ಸನ್ನ ಉಲ್ಲಾಸಾಗಿಡ್ತಾನೆ. ಆ ಕೆಲಸ ಕೂಡ ಬೇಗ ಆಗ್ತಾ ಇರುತ್ತೆ. ಇದರಲ್ಲೂ ಅದೇ ಆಗುತ್ತೆ, ಅಂದರೆ ಸ್ವಲ್ಪ ನಿಧಾನವಾಗಿ ತಗೊಳುತ್ತೆ ಅಷ್ಟೇ, ಬೇರೆ ಏನು ಇದರೊಳಗಡೆ ಯಾವುದೇ ರೀತಿ ಇಲ್ಲ. ಅದಕ್ಕೆ ಹೇಳಿದ್ದೆ ನಾನು. ಅದಕ್ಕೆ ಆ ರೀತಿಯಾಗಿ ಮೊನ್ನೆ ಒಬ್ಬರು ಅರ್ಜೆಂಟಾಗಿ ಬೇಕು ನನಗೆ ಅಂತ ಹೇಳಿದರು. ಹಾಗಾಗಿ ನಾನು ನಿಮಗೆ ಎರಡೂ ಕೂಡ ತೋರಿಸ್ತೀನಿ. ನಾನು ಶುಕ್ರವಾರ ಇರೋದು ಹೇಳಿದ್ದೆ, ಶುಕ್ರವಾರ ನಾನು ಮಾಡ್ತೀನಿ ಅಂತ. ನೋಡಿ, ಈ ರೀತಿ ಬೆಳ್ಳಿದು ಬರುತ್ತೆ, ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ಇದು ಬೆಳ್ಳಿಲಿ ಬರುತ್ತೆ. ಇದು ರೆಡಿ ಮಾಡಿ ಕುಂಕುಮ ನೋಡಿ ಅರ್ಚನೆ ಎಲ್ಲ ಆಗಿದ್ದೇನೆ, ಮಹಾಲಕ್ಷ್ಮಿ ಕುಂಕುಮ ಅರ್ಚನೆ ಮಾಡಿದ್ದೀನಿ. ಇದಕ್ಕೆ ಮುಚ್ಚ ಬಿದ್ದೋಗಿದೆ ನೋಡಿ, ಹಿಂಗೆ ಬಿದ್ದೋಗ್ಬಿಡು. ಒಂದ್ಸರಿ ಹಿಂಗೆ ಲೂಸ್ ಇತ್ತು ಅಂದರೆ ಬಿದ್ದೋಗ್ತವೆ. ಈ ರೀತಿಯಾಗಿ ಬೆಳ್ಳಿದು ನೀವು ನೋಡ್ತಾ ಇದ್ದೀರ. ಇದು ಬೆಳ್ಳಿದು ಮತ್ತು ಗಟ್ಟಿಮುಟ್ಟಿಯಾಗೂ ಇರುತ್ತೆ. ಯಾಕೆ ತೆಳ್ಳಗಿಳ್ಳಿಗೆ ಬಂದಾಗ ನೀವು ಮಲ್ಕೊಂಡಾಗ ಅಥವಾ ಏನೋ ಒತ್ತಿದಾಗ ಅದು ಮೆತ್ತಗಾಗ್ಬಿಡು, ಅಂದರೂ ಗೊತ್ತು ಒತ್ತಿ ಅದು ತಗ್ಗಾಗೋದಾಗಲಿ ಪಚಡಿ ಆಗೋದಾಗಲಿ ಆಗುತ್ತೆ. ಆದರೆ ಇದು ನಾವು ಗಟ್ಟಿಯಾಗಿ ಮಾಡಿಸೋದ್ರಿಂದ ಇದು ನಿಮಗೆ ಯಾವುದೇ ರೀತಿ ಟೊಳ್ಳಾಗಲಿ ಅಥವಾ ಮಲ್ಕೊಂಡಾಗ ಒತ್ತಿ ಅದು ಇದಾಗೋದು ಪಚಡಿ ಥರ ಆಗೋದಾಗಲಿ ಆಗಲ್ಲ, ತಗ್ಗು ಎಲ್ಲ ಆಗೋದಿಲ್ಲ, ಗಟ್ಟಿ ಮುಟ್ಟಿಯಾಗಿರುತ್ತೆ. ಮತ್ತು ಬೆಳ್ಳಿಗೆ ನಿಮ್ಗೆ ಗೊತ್ತಿದೆ ಸಾಕಷ್ಟು ರೇಟ್ ಎಷ್ಟಿದೆ ಇದೆ ಅಂತಂದ್ಬಿಟ್ಟು, ಅದು ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರವಾಗಿ ನಾನು ಹೇಳ್ತಾ ಇದ್ದೀನಿ. ನೋಡಿ, ಇದು ಬೆಳ್ಳಿಲಿ ಮಾಡಿಸಿರೋ ಅಂಥದ್ದು. ಇದು ಇದು ಭಾಳ ಸ್ವಲ್ಪ ದೊಡ್ಡದಿದೆ, ಇದು ಸ್ವಲ್ಪ ಒಂದು ಒಂದು ರೌಂಡ್ ಚಿಕ್ಕದಿದೆ ಅಷ್ಟೇ. ಅಂದರೆ ಲೆಂತಲ್ಲಿ ಆಗಲಿ ದಪ್ಪ ಸ್ವಲ್ಪ ಇದು ಇದೆ, ಇದು ಸ್ವಲ್ಪ ಚಿಕ್ಕದಿದೆ, ಅದಕ್ಕಿಂತ ಚಿಕ್ಕದಿದೆ. ಅಂದರೆ ಎರಡು ಒಂದೇ ಇದೆ ಬರುತ್ತೆ, ನೋಡ್ಕೊಳ್ಳಿ ಬರುತ್ತೆ. ಶಗರೆ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ ನಿಮಗೆ. ಅದೇ ರೀತಿ ನಿಮಗಿನ್ನ ಹೇಳಬೇಕು ಅಂತಂದರೆ ಇರಿ, ಇದನ್ನು ಇದನ್ನು ತೋರಿಸ್ತೀನಿ ನಿಮಗೆ. ಇದು ನೋಡಿ, ಬೆಳ್ಳಿ ರೀತಿಲೇ ಬರುತ್ತೆ ಇದು. ಇದು ಪಂಚಲೋಹದ್ದು, ಇದು ಬೆಳ್ಳಿ ರೀತಿಯೇ ಇರುತ್ತೆ. ಅಂದರೆ ಹೋಗ್ತಾ ಹೋಗ್ತಾ ಸ್ವಲ್ಪ ಶೈನಿಂಗ್ ಹೋಗುತ್ತೆ. ಅದು ಪಂಚಲೋಹದ್ದಲ್ವ, ಅದು ಪಾಲಿಷ್ ಹೊಡೆದಿರೋದು ಅಷ್ಟೇ. ಇದು ಕೂಡ ನಾನು ರೆಡಿ ಮಾಡಿಟ್ಟಿದ್ದೀನಿ. ಆರ್ಡ್ರ್ ಆಗಿರೋ ಅಂಥವು ಇವೆಲ್ಲ ನೋಡಿ, ಈ ರೀತಿ ರೆಡಿ ಇದೆ. ಈ ರೀತಿ ಬರುತ್ತೆ ಇದು. ಇದು ಪಂಚಲೋಹದ್ದು ಈ ರೀತಿ ಬರುತ್ತೆ. ಇದು ನಿಮಗೀಗ ಪೂರ್ತಿಯಾಗಿ ಹೇಳೋದಿತ್ತು, ನಾನು ಹೇಳಿದ್ದೀನಿ. ಈಗಿನ ಮುಂದೆ ಕೂಡ ನಾನು ಹೇಳ್ತಾ ಇರೋದು ನಿಮಗೆ ಅದೇ ಮಹಾಲಕ್ಷ್ಮಿಗಾಗಿ ಇನ್ನೂ ಒಂದು ರೀತಿಲಿ ನಾವು ಯಾವ ರೀತಿ ಮಾಡ್ಕೋಬೋದು ಅನ್ನೋದು ಕೂಡ. ಇದು ನೀವು ನೋಡ್ತಾ ಇದ್ದೀರಾ, ಏನು ಊದುಬತ್ತಿ ಇಟ್ಕೊಂಡಿದ್ದೀರಾ ಅಂತಿದ್ದೀರಾ? ಇಲ್ಲಪ್ಪ, ಇದು ಊದುಬತ್ತಿ ಅಲ್ಲ, ಆನೆಯ ಕೂದಲು, ಅಂದರೆ ಆನೆ ಹೇರ್, ಆನೆ ಬಾಲ ಅಂತ ಹೇಳ್ತೀವಿ. ಕೂದಲು ಅಂದರೆ ಬೇರೆ ರೀತಿ ಅರ್ಥ ಬರುತ್ತೆ. ಇದು ಆನೆ ಬಾಲದ ಕೂದಲು. ಇದು ನಾನು ಮುರಿದು ಕೂಡ ನಿಮಗೆ ತೋರಿಸ್ತೀನಿ. ಅದೇ ರೀತಿ ಇದು ನೋಡಿ, ಮುರಿದ್ರು ಮುರಿಯಲ್ಲ ಇದು. ನೋಡಿ, ಎಷ್ಟು ಬೆಂಡ್ ಮಾಡಿದ್ರು ಅದು ಆಗಲ್ಲ, ಅಷ್ಟು ಒಂಥರ ವೈರ್ ಥರ ಇರುತ್ತೆ ಅದು ಗಟ್ಟಿಯಾಗಿ. ಇದು ಸಿಕ್ಕದು ಭಾಳ ರೇರ್ ಇದು ನಿಮಗೆ. ಇದು ಆ ರೀತಿ ಇರುತ್ತೆ. ಇದನ್ನು ಕೆಲವರು ನೋಡಿ ಈ ರೀತಿ ಬೆಳ್ಳಿದ್ದು ನನಗೆ ಕಳಿಸಿದ್ದಾರೆ, ಇದರಲ್ಲಿ ಮಾಡಿಕೊಡಿ ನಮಗೆ ಅಂತಂದ್ಬಿಟ್ಟು. ಇದನ್ನು ಹೆಣ್ಮಕ್ಳು ಗಂಡು ಮಕ್ಕಳೆಲ್ಲ ಇದನ್ನು ಉಪಯೋಗಿಸ್ತಾರೆ. ಇದನ್ನು ಇದಕ್ಕೆ ಆಗೋಷ್ಟು ಅಳತೆ ತೊಗೊಂಡು ಇದನ್ನು ಹಾಕ್ತೀವಿ ನಾವು. ಹಾಕಿ ಇದಕ್ಕೂ ಕೂಡ ಕೆಲವು ಇನ್ನು ಇದೊಂದೇ ಅಲ್ಲ, ಇನ್ನೂ ಕೆಲವು ಈಗ ನಾನು ಹೇಳಿದ್ದೀನಲ್ವ ಮಹಾಲಕ್ಷ್ಮಿ ಇದು ಒಂದು ವಾಹನದ್ದು ಅಂತ ಕೂಡ, ಅದನ್ನು ಕೂಡ ನಾನು ಪುಡಿ ಮಾಡಿಬಿಟ್ಟು ಸಣ್ಣದಾಗೆ ಅದು ಕೂಡ ಅದನ್ನು ತುಂಬ್ತೀನಿ. ಇದು ಹಾಕ್ತೀನಿ ಇದರೊಳಗಡೆ. ಇದು ಎಷ್ಟು ಬರುತ್ತೋ ಅಷ್ಟು ರೌಂಡು ಕೂಡ ಇದನ್ನು ಪೂರ್ತಿಯಾಗಿ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಆ ಒಂದು ಮಹಾಲಕ್ಷ್ಮಿದ ಏನು ಒಂದು ಕುಟ್ಟಿ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ ನಾನು, ಅದು ಕೂಡ ಅದನ್ನು ತುಂಬಿ. ಮತ್ತು ನೀವು ಏನು ಹೇಳಿದ್ರಿ ಮೊನ್ನೆ ನೋಡಿದ್ರಲ್ಲ ಒಂದು ಕಸ್ತೂರಿ, ಅಂಬರ ಕಸ್ತೂರಿ ಅಂತ, ಅದು ಕೂಡ ಇದನ್ನು ಅಪ್ಲೈ ಮಾಡಿ ಇದನ್ನು ಕ್ಲೋಸ್ ಮಾಡಿ ಈ ಒಂದು ಏನಿರುತ್ತೆ ಇದನ್ನು ಕ್ಲೋಸ್ ಮಾಡಿಬಿಟ್ಟು ನಾನು ಪೂಜೆ ಮಾಡ್ತೀನಿ. ಪೂಜೆ ಮಾಡಿ ಅವ್ರಿಗೆ ಕಳಿಸ್ತೀನಿ. ಯಾಕೆಂದರೆ ಕಳಿಸಿರೋ ಅಂಥದ್ದು. ಮತ್ತು ಇನ್ನೊಬ್ಬರು ಮಾಂತೇಶ್ ಅಂತ ರುದ್ರೇಶ್ ಅಂತ ಒಬ್ಬರು ಕಳಿಸಿದ್ದೀರಾ ನೋಡಿ, ಇದು ಪ್ಲಾಸ್ಟಿಕ್ ಹಾಕ್ಕೊಡಿ ಅಂತ ಹೊಸ್ದೇ ಕಳಿಸಿದ್ದಾರೆ ಅವರು. ಇದಕ್ಕೆ ಮಾಡಿದ್ರೆ ಏನಾಗುತ್ತೆ ಅಂದರೆ ಭಾಳ ದಿವಸ ಇದು ಬರಲ್ಲ. ಯಾಕೆಂದರೆ ಇದ್ರ ಮೇಲೆ ಕುತ್ಕೊಳ್ಳುತ್ತೆ. ನಾನು ಈ ಒಂದು ನಿಮಗೆ ತೋರಿಸ್ತೀನಿ. ಯಾಕೆ ಅಂತಂದರೆ ಅವರು ಮನಸ್ಸಲ್ಲಿ ಬೇರೆ ಏನೋ ತಿಳ್ಕೊಳ್ತಾರೋ ಏನೋ ನನಗೆ ಗೊತ್ತಿಲ್ಲ, ಅದರಲ್ಲಿ ಅಲ್ಲಿ ಯಾಕಾಗಲ್ಲ ಏನು ಅಂತ ಅಂದ್ಬಿಟ್ಟು. ಯಾಕೆಂದರೆ ದಪ್ಪ ಇರೋದ್ರಿಂದ ಅದ್ರ ಸ್ವಲ್ಪ ದಿವಸದಲ್ಲಿ ಹೋಗ್ತಾ ಹೋಗ್ತಾ ಏನಾಗ್ಬಿಡುತ್ತೆ, ಬಿದ್ದೋಗ್ಬಿಡುತ್ತೆ ಅದು. ಅವಾಗ ಸುಮ್ಮನೆ ಅದು ವೇಸ್ಟು. ಆದಮೇಲೆ ಇದು ಎಲ್ಲರೂ ಬಿತ್ತು ಅಂತಂದರೆ ಯಾಕೆ ಬೆಳ್ಳಿ ಕೊಂಡ್ಕೋಬೋದು, ಇದು ಸಿಕ್ಕಲ್ಲ ನಿಮಗೆ ಮತ್ತೆ ಮತ್ತೆ. ಮೊನ್ನೆ ಒಂದು ಓಪನ್ ಮಾಡಿದ್ದೆ ನಾನು, ನೋಡ್ತೀನಿ ಅದು ಇದೇ ಇರಬೇಕು ನೋಡಿ, ಇದೆ.
ಇದು ನಮ್ಮ ದೇಶದಲ್ಲ, ಇದು ಇಂಡೋನೇಷ್ಯಾದು. ಇಂಡೋನೇಷ್ಯಾದಲ್ಲಿ ಬರುತ್ತಲ್ವ, ಅಲ್ಲಿ ಬಿಳಿ ಆನೆಗಳಿದೆ. ಆ ಬಿಳಿ ಮಹಾಲಕ್ಷ್ಮಿ ಐರಾವತ ಅಂತ ಏನು ಹೇಳ್ತೀವಲ್ಲ ಆ ರೀತಿಲಿ ನೋಡಿ, ಈ ರೀತಿ ಅವ್ರಿಗೆ ಹಾಕ್ಕೊಡಿ ಅಂತ ನಾನು ಕಳಿಸಿದ್ದಾರೆ. ಈ ರೀತಿ ಬರುತ್ತೆ. ಅಂದರೆ ಎರಡು ಲೈನ್ ಇದು ಹಾಕಿದ್ರೆ ಭಾಳ ಭಾಳ ಭಾಳನೇ ಚೆನ್ನಾಗಿ ಕಾಣಿಸುತ್ತೆ. ಯಾವುದು ಇದ್ರ ಮುಂದೆ ಚಿನ್ನ ಆಗಲ್ಲ, ಇನ್ನೊಂದು ಇಲ್ಲೊಂದು ಯಾವುದು ಅಲಂಕಾರ ಅಲ್ಲ. ಈ ರೀತಿ ಎರಡು ಹಾಕಿದ್ರೆ ಭಾಳ ಚೆನ್ನಾಗಿ ಬರುತ್ತೆ. ಆದರೆ ಏನಾಗುತ್ತೆ, ಹಾಕಿ ಕೊಡ್ತೀವಿ ಅಂದರೆ ಭಾಳ ದಿವಸ ಇದು ಬಾಳಿಕೆ ಬರೋದಿಲ್ಲ ಇದು. ಯಾಕೆಂದರೆ ಇದು ಮೇಲೆ ಕೂತ್ಕೊಳ್ಳುತ್ತೆ, ಇದಕ್ಕೆ ಯಾವುದೇ ಸಪೋರ್ಟ್ ಇಲ್ಲ, ಹಾಗಾಗಿ ಇದು ಬಿದ್ದುಬಿಡುತ್ತೆ. ಇನ್ನೊಂದು ಇದನ್ನು ಬೇಕಾದರೆ ಉಂಗುರಗಳು ಕೂಡ ಮಾಡಿಸ್ಕೋಬೋದು. ಇದನ್ನು ಉಂಗುರ ಅಂದರೆ ಅದು ಆನೆ ಕುದುರೆ ಅಂತ, ಆನೆ ಉಂಗುರ ಅಂತಲೇ ಬರುತ್ತೆ. ನೀವು ಹೇಳಿದ್ರೆ ಅವರಲ್ಲೇ ಮಾಡಿಕೊಡ್ತಾರೆ. ಅದ್ರ ಮೇಲೆ ಈ ರೀತಿ ಕೂರಿಸ್ತಾರೆ, ಅದನ್ನು ಅದ್ರ ಮೇಲೆ ಕೂರಿಸ್ತಾರೆ. ಅದು ಒಂದು ಹಳ್ಳ ಮಾಡಿದ್ರೆ ಅದರೊಳಗೆ ಕೂರಿಸ್ತಾರೆ. ಇದು ಭಾಳ ಅದ್ಭುತವಾಗಿ ಕೆಲಸ ಮಾಡೋ ಅಂಥದ್ದು. ಇದು ನಮ್ಮ ಇಂಡ್ಯಾದಲ್ಲ ಇದು. ಯಾಕೆ ಅಂತಂದರೆ ಇಲ್ಲಿ ಎಲ್ಲ ಆ ರೀತಿ ಪ್ರಾಣಿಗಳಿಗೆ ಹಿಂಸೆ ಕೊಡೋಂಗಿಲ್ಲ. ಇದನ್ನು ಏನಿದ್ರು ಇಂಡೋನೇಷ್ಯಾದು ಅಲ್ಲಿ ಬಿಳಿ ಆನೆ ಏನೋ ಇದೆ ಅಂತ ಹೇಳಿದ್ರು, ಅದನ್ನು ನಾನು ನೋಡಿಲ್ಲ, ಅವ್ರು ಹೇಳಿದ್ದು. ಅದರಲ್ಲಿ ತೊಗೊಂಬಂದ ಅದು ಇಷ್ಟು ದೂರ ಉದ್ದ ಇರಲ್ಲ. ನಮ್ಮ ಒಂದು ಏನು ಕುದ್ ಆನೆಗಳಿರುತ್ತೆ ಇಷ್ಟು ಉದ್ದಕ್ಕಿರಲ್ಲ, ಅದರ ಬಾಲ ಭಾಳ ಚಿಕ್ಕದಿರುತ್ತೆ ಅದಕ್ಕೆ. ಇದು ನೋಡಿ ಎಷ್ಟು ಉದ್ದ ಇದೆ ಅಂದರೆ ಸುಮಾರಾಗಿ ಆ ಒಂದಡಿ ಹೆಚ್ಚು ಕಮ್ಮಿ ಇರ್ಬೋದು ಅನಿಸುತ್ತೆ, ಇರ್ಬೋದು ಒಂದಡಿ ಇರ್ಬೋದು ಅನಿಸುತ್ತೆ, ಅಷ್ಟು ದೊಡ್ಡದಿರುತ್ತೆ ಇದು. ಇದನ್ನು ಈ ರೀತಿಯಾಗಿ ಒಂದು ಇವಾಗ ನಾನು ಹೇಳಿದ್ನಲ್ಲ ಆ ರೀತಿ ಯಾರಿಗಾದ್ರೂ ಈಗ ಯಾಕೆಂದರೆ ಬೆಳ್ಳಿಲಿ ಕೊಂಡ್ಕೊಳ್ಳೋಕ್ಕಾಗಲ್ಲ ಅಂದರೆ, ಈಗ ಯಾಕಂದರೆ ಸಾಮಾನ್ಯ ಎಲ್ಲರ ಕೈಲಿ ಇಂಥದ್ದು ಇದ್ದೇ ಇರುತ್ತೆ. ಇಂಥದ್ದು ಇದ್ದೇ ಇರೋದ್ರಿಂದ ಅವರು ಇದನ್ನು ಆ ರೀತಿ ಕೂಡ ಮಾಡಿಸ್ಕೋಬೇಕು. ಮಾಡಿಸ್ಕೊಂಡು ಇದರೊಳಗಡೆ ಇದನ್ನು ಒಂದು ಇದು ಇರುತ್ತೆ, ಇದರೊಳಗೆ ನಾನು ರೆಡಿ ಮಾಡಿಸಿದ್ದೀನಿ. ಇದು ಈ ಥರ ಹೋಲ್ಸ್ ಥರ ಮಾಡಿಸಿ ಸ್ವಲ್ಪ ದೊಡ್ಡದಾಗೆ ಮಾಡಿಸಿದ್ದೀನಿ ನಾನು ನೋಡಿ. ಇದನ್ನು ಈ ರೀತಿ ಬರುತ್ತೆ, ನಿಮಗೆ ಕಾಣ್ತಾ ಇದೆ ಅನಿಸುತ್ತೆ ನೋಡಿ, ಈ ರೀತಿ ಬರುತ್ತೆ. ಅದನ್ನು ಫುಲ್ಲೆಲ್ಲ ಏನು ತುಂಬಬೇಕು ಆ ಮಸಾಲೆಗಳೆಲ್ಲ ತುಂಬಿಟ್ಟು ಲಾಸ್ಟ್ ಅದನ್ನು ನೋಡಿ ಈ ರೀತಿ ಈ ರೀತಿ ಕ್ಲೋಸ್ ಮಾಡೋದು ಇದು. ಯಾಕಂದರೆ ಈಗ ಹೊಸ್ದಾಗಿ ಕೊಂಡ್ಕೋಬೇಕು ಅಂದರೆ ಕಷ್ಟ ಆಗುತ್ತೆ, ಇರೋದ್ರನ್ನ ನಾವು ಅಡ್ಜಸ್ಟ್ ಮಾಡ್ಕೋಬೇಕು ಅಂತಂದರೆ ಈ ರೀತಿಯಾಗಿ ಕೂಡ ಮಾಡ್ಕೋಬೋದು. ಅವ್ರಿಗೆ ಬೇಕು ಅಂದರೆ ಆ ಕ್ವಾಂಟಿಟಿ ಕೂಡ ನಾನು ಕಳಿಸ್ಕೊಡ್ತೀನಿ. ಇಷ್ಟು ಗ್ರಾಮ್ಗೆ ಇದು ಇಷ್ಟು ಅಂತ ರೇಟ್ ಇರುತ್ತೆ, ಅಷ್ಟು ಗ್ರಾಮ್ ಕಳಿಸು ಅವರೇ ಬೇಕಾದ್ರೆ ಇದನ್ನು ಹಾಕೋಬೋದು. ಬರೀ ಲಕ್ಷ್ಮೀ ವಾಹನದಾದರೂ ತುಂಬ್ಕೋಬೋದು. ಮತ್ತು ಇದು ಏನಿದೆಯಲ್ಲ ಶ್ವೇತ ಆನೆ, ಈ ಶ್ವೇತ ಆನೆದಾದರೂ ತಗೋಬೋದು ಅವರು. ಎರಡೂ ಕೂಡ ಹಾಕ್ಕೊಂಡ್ರೆ ಇನ್ನೂ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಯಾಕೆ ಅಂತಂದರೆ ಎಲ್ಲರಿಗೇನಿದೆ ಹೇಳಿ, ಹಣನೇ, ಹಣ ಇಂದನೇ ನಾವು ಜನ, ಹಣ ಬಿಟ್ಟರೆ ಮನುಷ್ಯನಿಗೆ ಬೆಲೆ ಇಲ್ಲ. ಹಣದಲ್ಲಿ ಭಾಳ ಒಂದು ಪವರ್ಫುಲ್ ಇದೆ, ಮನುಷ್ಯನಿಗಿಂತ ಜಾಸ್ತಿ ಹಣಕ್ಕೆ ಬೆಲೆ ಇರೋ ಅನ್ನೋದು. ಹಾಗಾಗಿ ನಾನು ಕಂಟಿನ್ಯೂಸ್ ಆಗಿ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಇದನ್ನು ಈಗೆಲ್ಲ ನೋಡಿದ್ದೀರಾ ಯಾವ ರೀತಿ ನೀವು, ಯಾಕೆಂದರೆ ಹೊಸ್ದಾಗಿ ಮಾಡಿಕೊಂಡು ಅದು ಒಂದು ಎರಡೂವರೆ ಸಾವಿರ ಮೂರು ಸಾವಿರ ತನಕ ಆಗುತ್ತೆ. ಅದು ಕಮ್ಮಿ ತೊಗೊಂಡ್ರೆ ಏನಾಗುತ್ತೆ, ಆ ರೀತಿ ಇದಾಗಿ ತಗ್ಗಾಗ್ಬಿಡುತ್ತೆ. ತಗ್ಗಾದರೆ ಅದು ಒಳಗಡೆ ಇರೋದೆಲ್ಲ ಹೋಗುತ್ತೆ. ಹಾಗಾಗಿ ನಾನು ಈ ರೀತಿ ಒಂದು ಕೂಡ ಪ್ಲ್ಯಾನ್ ನಿಮಗೆ ಕೊಟ್ಟಿದ್ದೀನಿ. ಆಲ್ರೆಡಿ ಇದನ್ನು ನನಗೆ ಒಂದು ತಂದಿರೋದು, ಇನ್ನೊಂದು ಕಳಿಸಿರೋದು ಇದು ಇಬ್ಬರು. ಇದನ್ನು ನೋಡಿ ಆಗುತ್ತೆ. ನಾನು ಹೇಳಿದ್ದೆ ಅವ್ರಿಗೆ ಆ ಥರ ತಗೊಳ್ಳಿ ಅಂತ. ಅವ್ರಿಗೇನು ಬ್ಲಾಸ್ಲೆಟ್ ಬೇಕು ಅಂತ ಕಳಿಸಿದ್ದಾರೆ. ಹಾಗಾಗಿ ನಾನು ಇಲ್ಲಿ ನಿಮಗೆ ತೋರಿಸಿದ್ದೀನಿ. ಇದರೊಳಗೆ ಮಾಡಲಿಕ್ಕಾಗಲ್ಲ, ಮಾಡಲಿಕ್ಕಾಗಲ್ಲ ಅಂತಲ್ಲ, ಮಾಡ್ಬೋದು. ಹೆಚ್ಚಿಗೆ ದಿನ ಬಾಳಿಕೆ ಬರಲ್ಲ. ಅದು ಏನು ಅದಕ್ಕೆ ಒಂದು ಇದಿಲ್ದಿರೋದ್ರಿಂದ ಏನಾಗುತ್ತೆ, ಆ ನೀರು ಬೀಳ್ತಾ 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 ಅದು ಎಲ್ಲರೂ ಬಿದ್ದೋಗ್ಬಿಡುತ್ತೆ. ಬೆಳ್ಳಿ ಹೋದರೆ ತೊಗೊಂಬರ್ಬೋದು, ಆದರೆ ಈ ಒಂದು ಶ್ವೇತಹಾನೆಯಿಂದ ಬಂದಿರೋ ಅಂಥದ್ದನ್ನ ಮತ್ತೆ ಸಿಕ್ಕಲ್ಲ ನಿಮಗೆ ಇದು. ಹಾಗಾಗಿ ಇದು ಒಂದು ನೋಡ್ತಾ ಇದ್ದೀರಾ. ಇನ್ನೊಂದು ವೀಕ್ಷಕರೇ, ಇನ್ನೊಂದು ನಿಮಗೆ ಭಾಳ ಅದ್ಭುತವಾಗಿರೋದು ಒಂದು ಇದು ತೋರಿಸ್ತೀನಿ. ಇವತ್ತು ಅವನದೇ ವಾರ ಇದು. ಇದು ನೋಡ್ತಾ ಇದ್ದೀರಾ ಅನಿಸುತ್ತೆ. ಏನಾದ್ರು ಗೊತ್ತಿದ್ದರೆ ನಿಮಗೆ ನೋಡಿ ಇದು ಏನು ಅಂತ ನೀವು ಕಂಡುಹಿಡೀರಿ ಇದನ್ನು. ಇದು ಹನುಮನ ಪಾದ ಅಥವಾ ಹನುಮನ ಹೆಜ್ಜೆ ಇದು ಅಂತ. ಇದು ಯಾವುದು ಏನೋ ಪೇಂಟ್ ಥರನೋ ಅಥವಾ ಪ್ರೆಸ್ಸಿಂಗ್ ಥರನೋ ಅಲ್ಲ, ಇದು ರಿಯಲ್ ಆಗಿ ಇದ್ರ ಗಿಡನೇ ಇದೆ. ಇದಕ್ಕೆ ಹನುಮನ ಪಾದ ಅಂತಲೇ ಹೇಳ್ತಾರೆ ಇದಕ್ಕೆ. ಈತ ಗಿಡನೇ ರಿಯಲ್ ಆಗಿದೆ. ಬೇಕಾದ್ರೆ ನಾನು ನಿಮಗೆ ಗಿಡ ಕೂಡ ಅವ್ರು ನನಗೆ ವಾಟ್ಸಪ್ ಮಾಡಿದ್ದಾರೆ, ನಾನು ತೋರಿಸ್ತೀನಿ ನಿಮಗೆ. ಆ ಗಿಡ ಫುಲ್ಲು ಇದೇ ರೀತಿ ಬರುತ್ತೆ, ಈ ರೀತಿ ಬರುತ್ತೆ. ನಾನು ಕೂಡ ನೀವು ಹೇಳ್ದಂಗೆ ಏನೋ ಇರ್ಬೋದು, ಇದು ಏನೋ ಟೆಕ್ನಿಕ್ ಮಾಡಿದ್ದಾರೆ, ಈ ಥರದ್ದು ಬರುತ್ತಾ ಅಂದ್ಕೊಂಡಿದ್ದೆ, ಕೇಳಿದ್ದೆ. ಆದರೆ ನಾನು ಬೇರೆ ರೀತಿ ತಿಳ್ಕೊಂಡಿದ್ದೆ, ಯಾವುದೋ ಒಂದು ಮೂಲಿಕೆಗೆ ಹನುಮನ ಹೆಸರಿರ್ಬೋದು ಅಂತ. ಆದರೆ ಇಲ್ಲಿ ಹನುಮನ ರೀತಿಯೇ ಇರುತ್ತೆ ನೋಡಿ. ಹನುಮಾನ್ ಕಿ ಪಾವು ಅಂತ ಅಂತಾರೆ ನಮ್ಮ ಕನ್ನಡದಲ್ಲಿ, ಹನುಮನ ಹೆಜ್ಜೆ ಅಂತಾರೆ ಅಥವಾ ಹನುಮಂತನ ಒಂದು ರೂಪ ಅಂತ ಹೇಳ್ತಾರೆ. ಇದು ಭಾಳ ಇಂದ್ರಜಾಲ ಏನು ಕೆಲಸ ಮಾಡುತ್ತೆ ಅಂತ ಕೇಳಿರ್ಬೇಕು ನೀವು. ಇಂದ್ರಜಾಲ ಅಂದರೆ ಏನು ಅಂತ. ಅದು ಏನು ಕೆಲಸ ಮಾಡುತ್ತೋ ಅಷ್ಟು, ಅದಕ್ಕಿಂತ ಹತ್ತರಷ್ಟು ಕೆಲಸ ಮಾಡುತ್ತೆ ಇದು ಇಂದ್ರಜಾಲ. ಒಂದು ಮಹಾಲಕ್ಷ್ಮಿಗೆ ಹೇಳಿದ್ರೆ ಇದು ಭೂತ ಪ್ರೇತ ಪಿಶಾಚಿಗಳೆಲ್ಲ ಬಿಸಾಕುತ್ತೆ. ಅಂದರೆ ಇದನ್ನು ಫ್ರೇಮ್ ಹಾಕಿ ಸಿಕ್ಕಬೇಕು. ಹೀಗೆ ಇಕ್ಕರೆ ಅದು ಬಾಳಿಕೆ ಬರೋದಿಲ್ಲ, ಎಲ್ಲರೂ ಕಟ್ಟಾಗಿ ಹೋಗ್ಬಿಡುತ್ತೆ. ಕಾಣ್ತಾ ಇದೆ ಅಂದ್ಕೊಳ್ತೀನಿ ವೀಕ್ಷಕರೇ. ನೋಡಿ, ಹನುಮಂತ ಯಾವ ಥರ ಇದ್ದಾನೋ ಅದೇ ರೀತಿ ಬರುತ್ತೆ ಇದು. ಈ ಕೆಲವರು ಅನ್ಕೋಬೋದು, ಇಲ್ಲ ಇದೆಲ್ಲ ಏನೋ ಗಿಮಿಕ್ಕು ಆ ಥರ ಈ ಥರ ಅಂತ. ಇದು ಗಿಮಿಕ್ಕಲ್ಲ, ಏನೂ ಇಲ್ಲ. ಮತ್ತು ಯಾರೂ ಅದನ್ನು ಪ್ರಿಂಟ್ ಕೂಡ ಮಾಡಿಲ್ಲ. ಅದನ್ನು ಯಾಕೆ ನಾನು ಕೂಡ ನೋಡಿದೆ, ಅದನ್ನು ಎಲೆನೇ ಅದು ಆ ಒಂದು ಮರನೇ ನನಗೆ ತೋರಿಸಿದ್ದಾರೆ ಅವರು. ಹಾಗಾಗಿ ನಿಮಗೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಸಾಕಷ್ಟು ಜನ ಹೇಳ್ತಾರೆ, ಕೆಲವೊಂದು ಯಾವುದೋ ಒಂದು ಇದು ಮಾಡಿದಾಗ ಅದೇ ಥರ ಹೇಳಿದ್ರು. ಒಂದು ಯಾವುದೋ ಒಂದು ಕಾಯಿನ ಅವರು ತಿರುಗಿ ಉಗುರ ಮೇಲೆ ಇಟ್ಕೊಂಡು ಕಾಯಿನಲ್ಲಿ ತಿರುಗಿಸಿದಾಗ ಉಂಗುರ ಏನೋ ಹಾಕ್ಕೊಂಡಿರ್ತಾರೆ, ಮಂತ್ರ ಹಾಕಿರ್ತಾರೆ ಅಂತ. ಇಲ್ಲಿ ಯಾವ ಉಂಗುರ ಆಗಲಿ ಯಾವ ಮಾಟ ಮದ್ದು ಆಗಲಿ ಏನೂ ಆಗಿರಲ್ಲ ವೀಕ್ಷಕರೇ. ಇವು ಸರಿಯಾದ ರೀತಿಲಿ ನೋಡಿಕೊಂಡಾಗ ನಿಮಗದು ಗೊತ್ತಾಗುತ್ತೆ. ಯಾವುದೇ ರೀತಿಲಿ ಬೇರೆದು ಇನ್ನೊಂದು ಇನ್ನೊಂದು ಮಾಡೋದಲ್ಲ. ನನಗೆ ಆ ಫೋಟೋ ಕಳಿಸಿದ್ರು, ಅದನ್ನು ನಾನು ಹುಡುಕ್ತಾ ಇದ್ದೀನಿ ಈಗ. ನಿಮಗೆ ಆ ಮರನ ತೋರಿಸೋಣ ಅಂತ ಫೋಟೋ ಕಳಿಸಿದ್ರು. ಯಾಕೆ ಅದರಲ್ಲೇ ಅದಿದೆ ಅದು. ನಾನು ಅದನ್ನು ನೋಡಿದ ಮೇಲೆ ನನಗೂ ಕೂಡ ನಂಬಿಕೆ ಬಂತು. ಆ ಮರ ಫುಲ್ಲು ಏನಿದೆ, ಆ ಎಲೆ ತುಂಬ ಅದೇ ರೀತಿ ಇದೆ. ಯಾಕೆಂದರೆ ಒಂದು ಎರಡು ಮಾಡ್ಬೋದು, ಮರದ ಪೂರ್ತಿ ಈ ಥರ ಹನುಮಂತಂದು ಮಾಡಲಿಕ್ಕಾಗಲ್ಲ ಅಲ್ವಾ. ಅದು ಕಾಣ್ತಾ ಇಲ್ಲ, ಇಲ್ಲಿ ಸಿಗ್ತಾ ಇಲ್ಲ.
ಒಂದು ನಿಮಿಷ ತೋರಿಸ್ತೀನಿ ವೀಕ್ಷಕರೇ, ಸಿಕ್ಕಿದೆ. ಕಾಣ್ತಾ ಇಲ್ಲ. ಯಾಕೆ ನಿಮಗೆ ಅದು ನೋಡಿದಾಗಲೇ ಗೊತ್ತಾಗುತ್ತೆ ಇದು ಹೌದು ಈ ಥರ ಇದೆ ಅನ್ನೋದು. ಹಿಂಗೆ ಹಾಕಿದಾಗ ನಿಮಗೂ ಅನಿಸುತ್ತೆ, ಹೌದು ಇಂಥ ಮರ ಎಲ್ಲ ಇದೆಯಾ, ಇದು ಸುಳ್ಳು ಹೇಳ್ತಾ ಇದ್ದಾರೆ ಅನಿಸುತ್ತೆ. ಇಲ್ಲ, ಇದು ನಾನು ನಿಜವಾಗ್ಲೂ ನಾನು ನೋಡಿದೆ. ನಾನು ಆ ಮರನೇ ನನಗೆ ಕಳಿಸಿದ್ರು, ಅದು ಎಲ್ಲೋ ಅರ್ಜೆಂಟ್ ಸಿಗ್ತಾ ಇಲ್ಲ ನನಗೆ. ನೆಕ್ಸ್ಟ್ ವೀಕಲ್ಲಿ ಬೇಕಾದ್ರೆ ನಿಮಗೆ ಅದನ್ನು ಆ ಮರನ ಆ ಪೂರ್ತಿ ಆ ಮರನೇ ಆ ಥರ ಇದೆ. ಅದು ಹನುಮಾನ್ ಪಾಲು ಅಂತ ಬರುತ್ತೆ. ಹನುಮಾನ್ ಪಾ ಪಾವ್ ಅಂದರೆ ಪಾದ, ಹನುಮಾನ್ ಹಿಂದಿ ಒಳಗಾರ ಹನುಮಾನ್ ಪಾವ್ ಅಂತ ಹೇಳ್ತಾರೆ ಅದನ್ನು. ಹಾಗಾಗಿ ನಿಮಗೆ ಅದನ್ನು ಸಿಗ್ತಾ ಇಲ್ಲ ಮರ, ಅದು ನನಗೆ ಎಲ್ಲೋ ಕಳಿಸಿದ್ರು. ಇಲ್ಲವರೆಲ್ಲೋ ಡಿಲೀಟ್ ಆಗಿದೆ. ನೆಕ್ಸ್ಟ್ ಸಾರಿ ಕೂಡ ನಿಮಗೆ ನಾನು ಆ ಗಿಡ ಏನು, ಯಾವ ಥರ ಮರ ಯಾಗಿದೆ ಅನ್ನೋದು, ಈ ಮುತ್ಕುದ ಎಲೆ ಹೆಂಗೆ ಬರುತ್ತೆ ನೋಡಿ, ಅಥವಾ ಮುತ್ಕುದ ಎಲೆ ಅಥವಾ ಬಸವನ ಪಾದ ಎಲೆ ಅಂತ ಹೇಳ್ತಾರೆ ಕೆಲವರು, ಆ ರೀತಿ ಡಿಟ್ಟು ಅದೇ ರೀತಿ ಬರುತ್ತೆ. ಇಡೀ ಮರ ಪೂರ್ತಿ ಅದೇ ಇರುತ್ತೆ. ಎಷ್ಟು ದೊಡ್ಡ ಮರ ಅಷ್ಟು ಮರದ ಪೂರ್ತಿ ಇರುತ್ತೆ. ಅಂದರೆ ಇದು ನಮ್ಮ ದೇಶದಲ್ಲಿಲ್ಲ, ಇದು ಬೇರೆ ಕಡೆ ದೇಶದಲ್ಲಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನಮ್ಮ ದೇಶದ ಅಲ್ಲವೇ ಅಲ್ಲ ಇದು, ನಮ್ಮ ದೇಶದಲ್ಲಿ ಇಂಥ ಒಂದು ಎಲ್ಲ ಇಲ್ಲ. ಹಾಗಾಗಿ ನಾನು ಆ ಥರ ಅಂದ್ಕೊಂಡು ಅವ್ರು ಹೇಳಿದ್ದು ಅದೇ ರೀತಿಯೇ, ಈ ರೀತಿ ನಮ್ಮ ದೇಶದಲ್ಲಿ ಇಲ್ಲ ಅಂತಲೇ ಹೇಳಿದ್ದು ಇದನ್ನು. ವೀಕ್ಷಕರೇ, ಅದು ನೆಕ್ಸ್ಟು ನಾನು ಬೇಕಾದ್ರೆ ವಿಡಿಯೋದಲ್ಲಿ ತೋರಿಸಿ. ನಾನು ಮರ ನೋಡಿ ನೋಡಿದ ಮೇಲೆ ಅದು ನಂಬಿಕೆ ಬಂತು. ನನಗೂ ನಿಮ್ಮ ಥರನೇ ಒಂದು ಡೌಟ್ ಇತ್ತು, ಇಲ್ಲ ಇದು ಆ ಥರ ಎಲ್ಲ ಬರೋಲ್ಲ, ಈ ರೀತಿಯೂ ಒಂದು ಬರುತ್ತಾ ವಿಚಿತ್ರ ಅಂದ್ಕೊಂಡಿದ್ದೆ. ಇದು ನೋಡಿ, ಇದು ಭಾಳ ಅದ್ಭುತವಾಗಿ ಕೆಲಸ. ಯಾವ ಭೂತ ಪ್ರೇತಗಳು ಹಿಡ್ದಿದ್ರು, ಯಾವ ಗ್ರಹಗಳು ಹಿಡ್ದಿದ್ರು, ಯಾವುದೇ ರೀತಿ ತೊಂದರೆ ಅವ್ರ ದೇಹದಲ್ಲಿದ್ದರು, ಅಥವಾ ಯಾವ್ದಾದ್ರು ರೋಗ ಇದ್ದರೆ, ಅಥವಾ ಅವ್ರಿಗೆ ಕಷ್ಟಗಳು ಅಂದರೆ ರೋಗಗಳು ಅಂತಂದರೆ ಆ ದೇಹದಲ್ಲಿ ಬಂದಿರೋ ರೋಗ ಅಲ್ಲ, ಬೇರೆ ರೀತಿಲಿ ಮಾಟ ಮಂತ್ರದಿಂದ ಬಂದಿರೋವಂಥದ್ದು, ಇದನ್ನೆಲ್ಲ ಇದ್ದರೂ ಕೂಡ ಈ ಒಂದು ಇದನ್ನು ಮೊದಲು ನೀವೇನು ಮಾಡಬೇಕು, ಇದಕ್ಕೆ ಒಂದು ಫ್ರೇಮ್ ಹಾಕ್ಸ್ಬಿಡ್ಬೇಕು. ಯಾಕೆಂದರೆ ಇದು ಇರೋದಿಲ್ಲ, ಸ್ವಲ್ಪ ಇದಾಯಿತು ಅಂದರೆ ಎಲ್ಲ ಮುರಿದೋಗುತ್ತೆ. ಮತ್ತು ಇದಕ್ಕೂ ಕೂಡ ಅಂದ್ಕೊಳ್ತೀರೇನೋ ಇದು ಪ್ಲಾಸ್ಟಿಕ್ ಇರ್ಬೋದು ಅಂತ ಅಲ್ಲ, ಇದು ನಿಜವಾದ ಮುತ್ಕುದ ಎಲೆ ರೀತಿ ಬರುತ್ತೆ, ಅಥವಾ ಬಸವನ ಪಾದ ಎಲೆ ಬರ್ತಾರ ಬರುತ್ತೆ ಇದು. ನೀವು ನೋಡ್ತಾ ಇದ್ದೀರ, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಸೇಮ್ ಡಿಟ್ಟು ಎಲೆನೇ, ಪ್ಲಾಸ್ಟಿಕ್ ಅಲ್ಲ ಇದು. ನೋಡಿ, ಎಲ್ಲ ಇದನ್ನು ಇದೇ ರೀತಿ ಇದೆ.
ನೋಡಿ, ಈ ರೀತಿಯೇ ಬರ್ತಾ ಇರುತ್ತೆ ಇದು. ಈ ರೀತಿಯೇ ಇದೆ, ಎಲ್ಲ ಎಲೆಗಳು ಇದೇ ರೀತಿ ಇದೆ. ನೀವು ಇದನ್ನು ತಗೊಂಡು ಒಂದು ಫ್ರೇಮ್ ಹಾಕ್ಸಿ ಅದನ್ನು ದೇವಸ್ಥಾನದಲ್ಲಿ, ಅಂದರೆ ಆಂಜನೇಯನೇ ಇವನು ಅನ್ನೋದು ರೀತಿ ಅದಕ್ಕೆ ಒಂದು ಒರ್ಜಿನಲ್ ಆಗಿರುವಂಥ ಕೇಸರಿ ಹಿಡಿಬೇಕು. ಕೇಸರಿ ಅಲ್ಲಿ ಬೊಟ್ಟು ಥರ ಇಟ್ಟುಬಿಟ್ಟು ಇಲ್ಲಿ ನೀವು ಒಂದು ಫ್ರೇಮ್ ಹಾಕ್ಸಿ ಇಟ್ಟು ನೀವು ಆಂಜನೇಯ ಹೇಗೆ ಪೂಜೆ ಮಾಡ್ತೀರೋ ಅದೇ ರೀತಿ ಇದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದರೆ ನಿಮಗೆ ಯಾವ ಮಾಟ ಮಂತ್ರ ಭೂತ ಪಿಶಾಚಿ ನಿಕಟನೆ ಯಾವೆ ಅಂತ ಹೇಳ್ತಾರೆ ನೋಡಿ. ಆ ರೀತಿ ಯಾವ ಭೂತ ಪಿಶಾಚಗಳು ನಿಮ್ಮ ಹತ್ರ ಬರಲ್ಲ, ಯಾವ ಮಾಟ ಮಂತ್ರ ತಂತ್ರಗಳು ಕೂಡ ಬರಲ್ಲ. ಇದೊಂದು ನಿಮ್ಮ ಮನೇಲಿ ಇತ್ತು ಅಂತಂದರೆ ಆರೋಗ್ಯ ಅನ್ನೋದು ನಿಮಗೆ ಸಮೃದ್ಧಿಯಾಗಿರುತ್ತೆ ವೀಕ್ಷಕರೇ. ಇದು ಯಾಕೆ ಅಂತಲೇ ಯಾವುದು ಗೊತ್ತಿಲ್ದಿರೋ ಅಂಥದ್ದನ್ನ ನಾವು ನೋಡಿದಾಗ ಭಾಳ ಆಶ್ಚರ್ಯ ಕೂಡ ನಮಗಾಗುತ್ತೆ. ಅದಕ್ಕಾಗಿ ನಾನು ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ ವೀಕ್ಷಕರೇ. ಈ ಒಂದು ವಸ್ತುನ ನೀವು ಆ ಫ್ರೇಮ್ ಹಾಕ್ಸಿ ಗಂಧ ಇಟ್ಟು ನಮಗೆ ನೋಡಿ, ಇವತ್ತು ಶನಿವಾರ ಹವನ ವಾರದಲ್ಲೇ ಕೂಡ ನಾನು ಹೇಳ್ತಾ ಇದ್ದೀನಿ ನಾನು ನಿಮಗೆ. ಇದು ಭಾಳ ಅದ್ಭುತ, ಎಲ್ಲೂ ಸಿಗದಿರೋವಂಥ ವಸ್ತು. ಇವೆಲ್ಲ ನೀವು ಪರಿಚಯ ಮಾಡ್ಕೊಳ್ಳಿ, ಯಾಕೆ ಇಂಥ ಒಂದು ವಸ್ತು ಇದೆ ಅಂತ ಗೊತ್ತಾಗ್ಬೇಕು ನಿಮಗೆ. ನಮಗೂ ಹೇಳೋದಂಥದ್ದು ನಾವು ಕಣ್ಣಲ್ಲಿ ನೋಡಿದಾಗ ಹೌದು ಅಂತ ನಾವು ಒಪ್ಕೊಂಡಿದ್ದೀವಿ, ನೀವು ನಾವು ಒಪ್ಕೊಂಡಿದ್ದೀವಿ, ನೀವು ಒಪ್ಕೋಬೇಕು ಅನ್ನೋದಲ್ಲ ಇಲ್ಲಿ. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ಮುಖ್ಯ. ಇದನ್ನು ಫ್ರೇಮ್ ಹಾಕ್ಸ್ಬಿಟ್ಟು ಇಟ್ಟರೆ ಭಾಳ ಒಳ್ಳೆಯದು, ಅದ್ಭುತ. ಮತ್ತು ಯಾರಿಗಾರು ಈ ಥರ ದೇವಭೂತಗಳು ಹಿಡ್ದೋ ಅಂಥವ್ರಿಗೆ ತಲೆ ಮೇಲೆ ಇಕ್ಕಿದಾಗ ಅವ್ರಿಗೆ ಭೂತಗ್ರಹಗಳು ಬಿಟ್ಟೋಗುತ್ತೆ. ಮಕ್ಕಳಿಗೆ ಬಾಲಗ್ರಹ ಆದಾಗ ಕೂಡ ಇದು ಅದ್ಭುತ ಕೆಲಸ ಮಾಡುತ್ತೆ ವೀಕ್ಷಕರೇ. ನೋಡಿದ್ರಲ್ಲ ವೀಕ್ಷಕರೇ, ಇದು ಒಂದು. ಮತ್ತು ಬಾಲಗ್ರಹ ಆದಂಥ ಮಕ್ಕಳಿಗೂ ಕೂಡ ಇದನ್ನು ಅದರಿಂದ ಅವ್ರ ತಲೆ ಮೇಲಿಟ್ಟು ಅದನ್ನು ಒಂದು ನೀರನ್ನ ಜಪ ಮಾಡಿ, ಆಂಜನೇಯ ಜಪ ಮಾಡಿ ಇದು ಅವ್ರ ಮುಖಕ್ಕೆ ಕೊಡಿದ್ರೆ ಅದು ಕೂಡ ಅವ್ರಿಗೆ ಮಾಯ ಆಗುತ್ತೆ. ಅಂತ ಎಂಥದೇ ಒಂದು ಇದ್ದರೂ ಕೂಡ ಹೋಗುತ್ತೆ. ಅಥವಾ ತಲೆ ಮೇಲೆ ಇಕ್ಕಿ ಮೂರು ಸಾರಿ ನಿವಳಿಸಿದ್ರು ಕೂಡ ಇದು ಒಂದು ಮಂತ್ರದಂಡ ಇದ್ದಂಗೆ. ಇದು ಆಂಜನೇಯ ಒಂದು ಪಾದ ಅಂದರೆ ಒಂದು ಒಂದು ಮಂತ್ರದಂಡ ಇದ್ದಂಗೆ, ಆ ರೀತಿ ಒಂದು ಅದ್ಭುತವಾದಂಥದ್ದು. ಇದನ್ನು ಒಂದು ನೀವು ಸದುಪಯೋಗ ಪಡಿಸ್ಕೊಳ್ಳಿ, ನೀವು ಉಪಯೋಗ ಮಾಡ್ಕೊಳ್ಳೋಕ್ಕೆ. ನಮಗೂ ಸಾಕಷ್ಟು ಎಲ್ಲೆಲ್ಲಿಂದನೂ ವಿಷಯಗಳು ಹೇಳ್ತಾ ಇರ್ತಾರೆ. ನಾವು ಕೇಳಿದಾಗ ಹೌದಾ ಈ ರೀತಿ ಒಂದಿರುತ್ತೆ, ನಾನು ಇದನ್ನು ನೋಡಿಲ್ಲ, ನಾನು ಕೇಳಿದ್ದೆ ಅಷ್ಟೇ, ಈ ಥರ ಇರುತ್ತೆ ಅಂದ್ಕೊಳ್ಳಿಲ್ಲ. ಅಂದರೆ ಮರದ ಹೆಸ್ರು ಇರ್ಬೋದು ಆ ಥರ ಅಂದ್ಕೊಂಡಿದ್ದೆ, ಅಂದರೆ ಎಲೆ ಒಳಗೇ ಈ ಥರ ಆಂಜನೇಯ ಇದ್ದಾನೆ ಅಥವಾ ಅಂತ ನಾನು ಅಂದ್ಕೊಳ್ಳಿಲ್ಲ ವೀಕ್ಷಕರೇ. ಇದು ಒರ್ಜಿನಲ್ ಒರ್ಜಿನಲ್ ಅಂಥದ್ದು ಏನು ಒಂದು. ಮತ್ತು ಮಹಾಲಕ್ಷ್ಮಿ ಕೂಡ ಇದು ಬರುತ್ತೆ, ಹಣಕಾಸಿಗೂ ಕೂಡ ಸಮಸ್ಯೆ ಬರುತ್ತೆ, ಮನೇಲಿ ಏನೋ ದಾರಿದ್ರ್ಯ ಇದ್ದರೆ ಕೂಡ ಹೋಗುತ್ತೆ. ಯಾಕೆ ವಿಡಿಯೋ ಲೆಂತ್ ಆಗ್ತಿದೆ, ಆದರೂ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಮತ್ತೆ ಇಂಥ ಅವಕಾಶ ಯಾರಿಗೂ ಸಿಕ್ಕಲ್ಲ. ಈಗ ಗೊತ್ತಿಲ್ದಿರೋರಿಗೆ ಪಾಪ ನಾವು ಗೊತ್ತು ಮಾಡಿ ಅವ್ರ ಕಷ್ಟ ಪರಿಹಾರ ಮಾಡೋದೇ ನಮ್ಮ ಒಂದು ಕೆಲಸ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಯುಗಾದಿ ಬರ್ತಾಯಿದೆ, ಆ ಉಗಾದಿ ಒಳಗಡೆ ಎಲ್ಲ ಸುಖ ಶಾಂತಿ ಸಮೃದ್ಧಿಯಾಗಿರಲಿ, ಎಲ್ಲ ಕಷ್ಟಗಳಿಗೂ ಅವ್ರಿಗೆ ಪರಿಹಾರ ಆಗಿಬಿಡಲಿ ಅಂತ ಅನ್ನೋದೇ ನಮ್ಮ ಉದ್ದೇಶ. ಎಲ್ಲರೂ ಚೆನ್ನಾಗಿರಬೇಕು, ಒಬ್ಬರೇ ಅಲ್ಲ, ಎಲ್ಲರೂ ಸಮಾನತೆ. ಏನು ಶ್ರೀಮಂತರು ಬಡವರು ಅಂತ ಭೇದ ಭಾವ ಮಾಡ್ತಿದ್ದಾರೆ, ಎಲ್ಲರೂ ಈಕ್ವಲ್ ಆಗಿರಬೇಕು, ಎಲ್ಲ ದಾರಿದ್ರ್ಯ ಹೋಗಿ ಸುಖವಾಗಿರಬೇಕು ಅನ್ನೋದೇ ನಮ್ಮ ಕೆಲಸ. ಹಾಗಾಗಿ ನಾನು ಒಂದು ಇಂಥದನ್ನೆಲ್ಲ ಹುಡುಕಿ ನಿಮಗೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.